ಟ್ವೆಂಟಿ ಸಿಕ್ಸ್ತ್ ಜಾನು ಎಲ್ಲರೂ ಬಂದು ನೋಡ್ತಾ ಇರಲ್ಲ ಅವಾಗ ಅವರೆಲ್ಲ ಇಷ್ಟಪಟ್ಟರೆ ಇನ್ನೂ ಆಗುತ್ತೆ ನನಗೆ ಯಾಕೆಂದರೆ ಏನು ನಾನು ತುಂಬ ನರ್ವಸ್ ಆಗಿದ್ದೀನಿ ಏನು ಮಾತು ಇಲ್ಲ ನಮ್ಮ ಡೈರೆಕ್ಟ್ರ್ ಮಾತಾಡಿಸ್ಬಿಡಿ ನೀ ಇಷ್ಟು ಸಿನಿಮಾ ಮಾಡಿ ನರ್ವಸ್ ಅಂದರೆ ನಾನು ಫಸ್ಟ್ ಸಿನಿಮಾ ಸೊ ಥ್ಯಾಂಕ್ ಯು ಎಲ್ಲರೂ ಬಂದಿದ್ದಕ್ಕೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಲೋಪ ದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ ತಿದ್ದಿ ಸಪೋರ್ಟ್ ಮಾಡಿ ನನ್ನ ಸ ಫಸ್ಟ್ ಸಿನಿಮಾ ಆ್ಯಂಡ್ ಪರಮ ಸಂಸ್ಥೆ ಮೇಲೆ ನಿಮ್ಮ ಎಲ್ಲರ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬ ಒಂದು ದೊಡ್ಡ ಕರ್ತವ್ಯ ನಿಭಾಯಿಸಿದೀರಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನಿಮಗೆ ಇಷ್ಟ ಆಗಿದ್ರೆ ಜನಕ್ಕೆ ಈ ವಿಷಯನ ತಿಳಿಸಿ ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗುತ್ತೆ ಥ್ಯಾಂಕ್ ಯು ಬಂತಲ್ಲಿ ಯಾರು ಅಂದ್ಕೊಂಡಿದ್ರು ಅವರು ಇಲ್ಲ ಮುಂಚೆನೆ ಪ್ಲಾನ್ ಮಾಡಿದ್ರು ಅನ್ಸುತ್ತೆ ಇದು ಇಲ್ಲ ಪ್ಲ್ಯಾನ್ ಏನಿಲ್ಲ ಪ್ಲ್ಯಾನ್ ಮಾಡ್ದಂಗೆ ಯಾವುದೂ ಆಗಿಲ್ಲ ನಮ್ಮ ಸಿನಿಮಾದಲ್ಲಿ ದೇವ್ರು ಹೆಂಗೆ ನಡೆಸೋದು ನಾವು ನಡ್ಕೊಂಡು ಹೋಗಿದೆ ಸಿನಿಮಾಗೆ ನೋಡಿ ಶುಕ್ರ ಸಿನ್ಮಾ ರಿಲೀಸ್ ಆಗ್ತಾಯಿದೆ ದಯವಿಟ್ಟು ಎಲ್ಲರೂ ಬಂದು ನೋಡಿ ಟ್ವೆಂಟಿ ಸಿಕ್ಸ್ ರಜಾ ಇದೆ ರಜಾ ಹೆಂಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲಾನ್ ಮಾಡ್ತೀರಾ ನಮ್ಮ ಸಿನಿಮಾಗೆ ಬಂದು ನೋಡಿ ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಎಂಟರ್ಟೈನಿಂಗ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನ್ಮಾ ನೋಡಿದ್ದಾರೆ ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ ದಯವಿಟ್ಟು ಕಿವಿ ಕೊಡಿ ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ ಆ ಟೈಮ್ಗೆ ಆಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ ಆ್ಯಂಡ್ ರಿಗಾರ್ಡಿಂಗ್ ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಪ್ಲಾನ್ ಎಲ್ಲ ಬಂದು ಅದಕ್ಕೆ ಅಂತಲೇ ನಮ್ಮ ಪ್ರೊಡಕ್ಷನ್ ಒಂದು ಸಪ್ರೇಟ್ ಎಂಟಿಟಿ ಇದೆ ಲೆಡ್ ಬೈ ಶ್ರೀನೀಶ್ ರಮ್ಮಣ್ಣ ಆ್ಯಂಡ್ ಸಿಂಧೂರ ಅವರು ನೋಡ್ಕೊತಿದ್ದಾರೆ ಎಲ್ಲದನ್ನು ಆ್ಯಂಡ್ ಇಟ್ ಇಸ್ ಬಿಂಗ್ ಮ್ಯಾನೇಜ್ಡ್ ಬೈ ನಮ್ಮ ರಾಜೇಶ್ ಸರ್ ಸೊ ಅದ್ರ ಪ್ಲಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ ಟೇಕ್ ಓವರ್ ಮಾಡಿದ್ದಾರೆ ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ ಸೊ ಹಾಗಾಗಿ ನಮ್ಮ ಇದು ಔಟ್ ದ ಜರ್ನಿ ಆಫ್ ದಿಸ್ ಫಿಲ್ಮ್ ಇದೇ ಥರ ಪ್ರೊಡಕ್ಷನ್ ಹೌಸಿಂದ ನಮಗೆ ಸಪೋರ್ಟ್ ಇತ್ತು ಹಾಗಾಗಿ ನಮ್ಮ ಕೆಲಸ ಇಷ್ಟೋ ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು ರಕ್ಷಿತ್ ಅವರು ಹಾಂ ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ ಸೆನ್ಸರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು ಅವ್ರಿಗೂ ತುಂಬ ಇಷ್ಟ ಆಯಿತು ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ ಅವರು ಅವರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ಳಿದ್ದಾರೆ ಅಲ್ಲ ನಾವೇನು ಮಾಡೋಣ ನಾವು ಒಳ್ಳೆ ಆಕ್ಟರ್ನ ಕಾಶ್ಟ್ ಮಾಡೋಕೆಂತ ಐದೇ ತಾಶ್ ಮಾಡಿದ್ದು ಇವ್ರನ್ನ ಫ್ಯಾಮ್ಲಿ ಫ್ಯಾಮಿಲಿ ಒಂಬತ್ತು ಜನ ಸೊ ನನ್ನ ತಪ್ಪಲ್ಲ ಇವ್ರ ತಪ್ಪು ಇಲ್ಲ ಮಾಡಿದ್ರೆ ತೊಂದರೆ ಆಗುತ್ತಲ್ಲ ಓಕೆ ಸ್ವೀಟ್ ಇಲ್ಲ ಅವ್ರದ್ದು ಸ್ಟೋರಿ ಹೇಳಿದಾಗ ಆ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಸೊ ಸೊ ಅವಳಿಗೂ ಇಷ್ಟ ಆಯ್ತು ಅವಳು ಮಾಡಿದ್ರು ಕರೆಕ್ಟ್ ಸೌಮ್ಯ ಕೂಡ ಆ್ಯಕ್ಟ್ ಮಾಡಿದ್ದಾರೆ ಪವನ್ ಸರ್ ಆಕ್ಟ್ ಮಾಡಿದ್ದಾರೆ ಅವ್ರ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ ಹೌದು ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು ಅದೊಂದು ದೊಡ್ಡ ಕತೆ ಅದು ಅಪ್ಪು ಕಪ್ ಅಂತ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು ಅದ್ರ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಒನ್ ಟೀಮ್ದು ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು ಅವಾಗ ತುಂಬ ಪ್ರಾಕ್ಟೀಸ್ ಲಿಗಮೆಂಟೇರ್ ಆಯಿತು ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ ಅಂದರೆ ನಮ್ಮ ಶೂಟಿಂಗಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ ಒ ಪಿ ಅರವಿಂದ ಸೊ ಅರವಿಂದ್ ಡೇಟ್ಸು ಇರಲಿಲ್ಲ ಅಚ್ಯುತಣ್ಣ ಡೇಟ್ಸ್ ಇರಲಿಲ್ಲ ಯೋಗಿದ್ ಇರಲಿಲ್ಲ ನಂದು ಮಿಸ್ ಆಗ್ತಾ ಇತ್ತು ಆ ಟೈಮಲ್ಲಿ ಏನೂ ಆಪ್ಷನ್ ಇಲ್ಲದೆ ಅದನ್ನ ಮಾಡಿದ್ವಿ ಬಟ್ ಅದು ಆ್ಯಕ್ಚುಲಿ ವರ್ಕ್ ಆಗಿದೆ ನಮ್ಮ ಒಂಥರ ಕ್ಯಾರೆಕ್ಟ್ರಿಗೆ ಆ್ಯಡ್ ಆಗಿದೆ ಅದೇ ನಾವು ಫಿಲ್ಮಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವರಿಗೆ ಇಂಜುರಿ ಸ್ಟಾರ್ ಅಂತ ನಮಗೆ ಬೇಜಾರು ಆಗ್ಬಾರ್ದು ಅಂತಿದ್ದೀವಿ ಈವಾಗಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಬಂದ ಯಾರು ಕೈ ತೋರ್ಸಬ್ಬರು ನೋಡಿ ಸೊ ಎವ್ರಿ ಟೈಮ್ ಮೀಟೈಮ್ ಅವ್ರಿಗೆ ಒಂದು ಯಾವ್ದು ಒಂದಲ್ಲ ಒಂದು ಹೊಸ ಇಂಜುರಿ ಆಗಿರುತ್ತೆ ಈ ವರ್ಷದಿಂದ ಇಲ್ಲ ಪಾರ್ಟಿ ಅಲ್ಲ ಈ ವರ್ಷದಿಂದ ಆದರೂ ಐ ವಿಶ್ ಯು ವೆರಿ ಗುಡ್ ಹೆಲ್ಪ್ ಪ್ಲೀಸ್ ಟೇಕ್ ಯರ್